ನಮಸ್ಕಾರ ಗೆಳೆಯರೇ ಹಾಗೂ ವೀಕ್ಷಕರೇ, ಮಾನ್ವಿ ಕ್ರಿಯೇಟಿವ್ಸ್ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೆ ಸ್ವಾಗತ ಸುಸ್ವಾಗತ. ವಿಡಿಯೋ ಶುರು ಮಾಡೋಕ್ಕೆ ಮುಂಚೆ ತಮ್ಮಲ್ಲಿ ಒಂದು ವಿನಂತಿ, ನನ್ನ ಚಾನಲನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕೆಳಗಡೆ ಕಾಮೆಂಟ್ ಬರ್ತದೆ, ಆ ಕಾಮೆಂಟ್ ಸೆಕ್ಷನಲ್ಲಿ ತಮ್ಮ ಸಲಹೆ ಸೂಚನೆಗಳಿದ್ದರೆ ಮಾಡಿ, ಖಂಡಿತ ನಾನು ಸೂಕ್ತ ಸ್ಪಂದಿಸ್ತೀನಿ. ಅದಕ್ಕಾಗಿ ಈಗ ವಿಡಿಯೋ ಶುರು ಮಾಡೋಣ. ಗೆಳೆಯರೇ ಹಾಗೂ ವೀಕ್ಷಕರೇ, ಈ ಜಗತ್ತಲ್ಲಿ ದುಡಿಲಿಕ್ಕೆ ಸಾವಿರಾರು ದಾರಿಗಳುಂಟು ಅಂತಾರೆ, ಅದು ಸುಳ್ಳಲ್ಲ. ಒಂದು ಚೆನ್ನಾಗಿರುವುದೊಂದು ನ್ಯೂಸ್ ಬಂದಿದೆ, ಅದು ತಮ್ಮೊಂದಿಗೆ ಹಂಚ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಅದೇನಪ್ಪ ಅಂದರೆ, ಮುಂಬೈ ನಗರದಲ್ಲಿ, ಮುಂಬೈ ಮಹಾನಗರದಲ್ಲಿ ಒಂದು ಅಮೇರಿಕಾ ರಾಯಭಾರ ಕಚೇರಿ ಇದೆ, ಅಮೇರಿಕನ್ ಕಾನ್ಸುಲೇಟ್ ಅಂತೇಳಿ. ಅಲ್ಲಿ ವೀಸಾ ಅಥವಾ ಇಮಿಗ್ರೇಷನ್ ಬಗ್ಗೆ ಅಲ್ಲೆಲ್ಲ ಇಶ್ಯೂಸ್ ಮಾಡೋದಲ್ಲೇ, ನಿಮಗೆಲ್ಲ ಸಿಗೋದಲ್ಲೇ, ವೀಸಾ ಮತ್ತು ಇಮಿಗ್ರೇಷನ್ ಬಗ್ಗೆ ಪರ್ಮಿಷನ್ ಸಿಗೋದಲ್ಲೇ. ಅಂಥದ್ದಲ್ಲಿ ಒಬ್ಬ ವ್ಯಕ್ತಿ ಪ್ರತಿದಿನ ಬಂದು ಒಂದು ತನ್ನ ಆಟೋ ನಿಲ್ಲಿಸ್ತಾನೆ. ಅಲ್ಲಿ ಒಳಗೆ ಹೋಗಲಿಕ್ಕೆ ಅಂದರೆ ಪರ್ ಡೇ ಪರ್ ಡೇ ಇಪ್ಪತ್ತರಿಂದ ಮೂವತ್ತು ಜನರಿಗೆ ಪರ್ಮಿಷನ್ ಇರ್ತದೆ ಒಳಗೆ ಹೋಗಲಿಕ್ಕೆ. ಅದು ಆಲ್ರೆಡಿ ಅವರಿಗೆ ಮಾಹಿತಿ, ಆಲ್ರೆಡಿ ಅಪಾಯಿಂಟ್ಮೆಂಟ್ ಇರ್ತದೆ, ಅದು ಅವರಿಗೆ, ಅವರು ಬಂದಿರ್ತಾರೆ. ಅಲ್ಲಿ ಬಂದಿರಬೇಕಾದ್ರೆ ಅವರಿಗೆ ಒಳಗೆ ಹೋಗಲಿಕ್ಕೆ ಅವ್ರಿಗೆ ಯಾವುದೇ ರೀತಿಯಿಂದನೂ ಬ್ಯಾಗ್ ಅಲೋ ಇಲ್ಲ. ಆದ ಕಾರಣ ಆ ಬ್ಯಾಗನ್ನು ಅವರು ಹೊರಗಡೆ ಇಡಬೇಕಾಗ್ತದೆ. ಅವ್ರ ಜೊತೆ ಯಾರಾದರೂ ಒಬ್ಬರು ಬರಬೇಕಾಗ್ತದೆ, ಇಲ್ಲ ಯಾರಾದರೂ ಒಬ್ಬರು ಇಲ್ಲ ಅಂದರೆ ಅಲ್ಲಿ ಗಾ ಬ್ಯಾಗಂತೂ ಹೊರಗಡೆ ಇಡಲೇಬೇಕು. ಅಂಥದ್ದಲ್ಲಿ ಒಬ್ಬ ವ್ಯಕ್ತಿ ತನ್ನ ಬುದ್ಧಿವಂತಿಕೆಯಿಂದ ಏನು ಮಾಡಿದ ಅಂದರೆ, ತನ್ನ ಆಟೋ ಬಂದು ನಿಲ್ಲಿಸ್ತಾನೆ ಆ ವ್ಯಕ್ತಿ. ಆ ಆಟೋದಲ್ಲಿ ಆ ಬ್ಯಾಗ್ಗಳನ್ನು ಇಟ್ಕೋತಾನೆ. ಅವರು ಹೋಗಿ ಬಂದ ಮೇಲೆ ಅವರು ವಾಪಸ್ ಕೊಡ್ತಾನೆ ಅವರಿಗೆ. ಅದಕ್ಕೆ ಆತ ಸರ್ವಿಸ್ ಚಾರ್ಜ್ ಮಾಡೋದು ಪರ್ ಬ್ಯಾಗಿಗೆ ಒಂದು ಸಾವಿರ ರೂಪಾಯಿ. ಡೈಲಿ ಇಪ್ಪತ್ತರಿಂದ ಮೂವತ್ತು ಬ್ಯಾಗ್ಗಳ ತನಕ ಇಟ್ಕೋತಾನೆ. ಇದರಿಂದ ಆತನ ಸಂಪಾದನೆ ತಿಂಗಳಿಗೆ ಇಪ್ಪತ್ತಾರು ದಿವಸ ಇಟ್ಕೊಂಡ್ರು, ಇಪ್ಪತ್ತು ಜನ ಬಂತಂದರು, ಇಪ್ಪತ್ತು ಬ್ಯಾಗ್ ಆದ್ರೂ ಐದು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ. ಒಂದು ದಿವಸಕ್ಕೆ ಮೂವತ್ತು ಬಂತಂದ್ರೂ, ಮೂವತ್ತು ಜನ ಬಂತಂದ್ರೂ ಏಳು ಲಕ್ಷ ಎಂಬತ್ತು ಸಾವಿರ ರೂಪಾಯಿ ಆಗುತ್ತದೆ. ಅದು ಆಟೋ ನಡೆಸಲಾರದೆ ಈತನ ಸಂಪಾದನೆ. ಹೇಗಿದೆ? ಚೆನ್ನಾಗಿದೆ ಅಲ್ವಾ? ಇದೇ ರೀತಿ ಮಾಹಿತಿಗಾಗಿ ಮತ್ತೆ ನಮ್ಮ ನಿಮ್ಮ ಮುಂದೆ ನಾನು ಮತ್ತೆ ಬರ್ತೀನಿ. ಅಲ್ಲಿವರೆಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕೆಳಗೆ ಕಾಮೆಂಟ್ ಮಾಡಿ. ಧನ್ಯವಾದಗಳು ಗೆಳೆಯರೇ ಹಾಗೂ ವೀಕ್ಷಕರೇ. ನಮಸ್ಕಾರ, ಜೈ ಹಿಂದ್.